ಸುನೀತಮ್ಮ ಬೇಜಾರು ಮಾಕಬಿಡ ತುಮ್ಮೇಡು. ತುಡಮಣೆ ಅಂತಿಕ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ತುಡಮಣೆ ಅಂತಿಕ. ಬೇಜಾರು ಮಾಡ್ಕೊಳ್ಳ ತುಮ್ಮೇಡಮ್ಮ. ಅಬ್ಬರ ತುಮ್ಮೇಡಮ್ಮ, ಅಬ್ಬರ ತುಮ್ಮೇಡು. ನಾವು ಅಖಿಲಮ್ಮ ಅಜ್ಜಿ ಮನೆಕ ಒತ್ತವನಮ್ಮ. ಇಲ್ಲಿರೋದು ಬೇರೆ ಅಮ್ಮ. ಓ ನನ್ನರಿ, ನಾವಿಲ್ಲಿರೋದು ಬೇರೆ. ತುಡಮಣ ಅಂತೆ ಒರಿತಾಳೆ ಒರಿತಾಳಮ್ಮ. ಓ ನನ್ನಡಿಯಮ್ಮ.
ಬೇಡ, ಸುಮ್ಮನೆ ಇರಪ್ಪ, ಹೋಗ್ಬಾರ್ದು ನಾವು ಹಂಗೆಲ್ಲ ಹೋಗ್ಬಾರ್ದು. ನಾವು ಇಲ್ಲೇ ಇರಬೇಕು. ಎಷ್ಟೇ ಕಷ್ಟ ಬಂದರೂ ಇಲ್ಲೇ ಇರ್ಬೇಕು ನಾವು. ಹಂಗೆಲ್ಲ ಹೋಗ್ಬಾರ್ದು ಅಖಿಲಮ್ಮ ಅಜ್ಜಿ ಮನೆಗ.
ಅದ ಜಾನು, ಜಾನು ಅಮ್ಮ.
ಜಾನು ಅಲ್ಲೇ ಇರಬೇಕು, ಜಾನು ಅಲ್ಲೇ ಇರಬೇಕು, ನೀನು ಇಲ್ಲೇ ಇರಬೇಕು, ಹೋಗ್ಬಾರ್ದು.
ಅಮ್ಮ, ನಾನು ಪಚ್ಚಬೇಕಮ್ಮ, ಪಚ್ಚಬೇಕು.
ಹ್ಞೂ ಪಚ್ಚಮ್ಮ ಪಚ್ಚ. ಲಾಲಿ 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 ಲಾ ಶ್ರೀ ಚಕ್ರಧಾರೆಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ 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 ಶ್ರೀ ಚಕ್ರಧಾರೆಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ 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 ಲಾಲಿ. ಆಲ್ಗೆನ್ನೆ ಕೃಷ್ಣನಿಗೆ, ಆಲ್ಗೆನ್ನೆ ಕೃಷ್ಣನಿಗೆ ಪದವಾಡೋ ಲಾಲಿ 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 ಲಾಲಿ. ಸಂಗೀತ, ಸಂಗೀತ, ಯಾಕಮ್ಮ ಅಳ್ತಾ ಇದೆಯಾ? ಹಾಂ, ಅಯ್ಯೋ ನಾನೇನು ಅಳ್ತಾ ಇಲ್ಲಮ್ಮ, ಕಣ್ಣಕ್ಕೇನೋ ಧೂಳು ಬಿದ್ದಿತ್ತು, ಅದಕ್ಕೆ ಕಣ್ಣಾಗ ನೀರು ಬರ್ತಾವ ಅಷ್ಟೇ. ಕೂತ್ಕೊಳ್ರಮ್ಮ, ಕೂತ್ಕೊಳ್ರಿ. ನನ್ನ ಹತ್ರ ಸುಳ್ಳು ಹೇಳ್ತಾ ಇದೆಯಾ? ಹಾಂ, ಯಾಕೆ ಅಳ್ತಾ ಇದೆಯಮ್ಮ? ಸಂಗೀತ ಏನಾಯ್ತೆ? ಹಾಂ, ನಿನ್ನ ಹತ್ರ ನಂಗೆ ಅಳು ಬರ್ತೈತೆ ನೋಡು. ಇಲ್ಲಮ್ಮ ಇಲ್ಲ, ಕೂತ್ಕೊಳ್ರಿ ಕೂತ್ಕೊಳ್ರಿ. ಅವ್ರು ಬೈದ್ರು ಅಂತ ಬೇಜಾರು ಮಾಡ್ಕೊಂಡಮ್ಮ? ಹಾಂ, ನನ್ನಿಂದ ನಿಂಗೆ ಬೇಜಾರಾಯ್ತಾ? ಅಯ್ಯೋ, ಬೆಳಗ್ಗೆ ಮಗುನ ಕರ್ಕೊಂಡು ಹೋಗೇ ಕುಡ್ದಾಗಿತ್ತು ನಾನು. ನನ್ನಿಂದ ನೋಡು ನಿಂಗೆ ಎಷ್ಟೊಂದು ಬೇಜಾರು. ಪರವಾಗಿಲ್ಲ ಬಿಡಮ್ಮ, ಪರವಾಗಿಲ್ಲ. ಇವೆಲ್ಲ ನಂಗೆ ಹೊಸ್ತೇನಲ್ಲ, ಎಲ್ಲ ರೂಢಿ ಆಗೋಗೈತೆ, ಏನು ಮಾಡೋಕ್ಕಾಗಲ್ಲ. ಸಂಗೀತ, ನಾನೊಂದು ಬೈಕಂತ ಇದೆಯೇನಮ್ಮ? ಹಾಂ, ನಾನೊಂದು ಬೈಕಂತ ಇದೆಯಾ? ಏನಂತ ಬೈಕಂಡ್ಲಮ್ಮ? ಹಾಂ, ಏನಂತ ಬೈಕಂಡ್ಲೆ? ಹೆಣ್ಮಗು ಹುಟ್ಟೈತೆ ಅಂತ ಹಾಸ್ಪಿಟ್ಲಿಗೆ ಬಿಟ್ಬಿಟ್ಟು ಹೋದ್ಲು ಅಂತ ಬೈಕಂಡ್ಲಾ? ಹಾಂ, ಎಲ್ಲ ಚೆನ್ನಾಗಿದ್ದಾಗ ಇವಾಗ ಬಂದವಳೆ ನಮ್ಮ ಅಮ್ಮನು ನನ್ನ ನೋಡೋಕ್ಕೆ ಅಂತ ಬೈಕಂಡ್ಲಾ? ಹಾಂ, ಸಾಕ್ದವ್ರ ಹತ್ರ ಹೋಗಿ ಆಸ್ತಿ ಮನೆ ಎಲ್ಲ ಬರ್ಸ್ಕೊಂಬ ಅಂತ ಹೇಳಿದ್ಲು ಅಂತ ಬೈಕಂಡ್ಲಾ? ಏನಂತ ಬೈಕಂಡ್ಲಮ್ಮ? ಏನಂತ ಬೈಕಂಡ್ಲೆ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಿಂಗೆ ಈ ವಿಷಯ ಎಲ್ಲ ಯಾರಮ್ಮ ಹೇಳಿದ್ದು? ಹಾಂ, ನಾನು ಹೇಳ್ಬಾರ್ದು ಅಂತ ನಾನು ಹೊಟ್ಟೆಗೆ ಇಟ್ಕೊಂಡಿದ್ದೆ. ಯಾರು ಹೇಳಿದ್ದು? ನಾನೇ ನಿನ್ನ ಎಳೆ ಮಗುನೇನಮ್ಮ? ಇನ್ನೂ ಎಳೆ ಮಗುನಾ? ಎಲ್ಲ ಗೊತ್ತಾಗ್ತೈತೆ, ವಿನಯ್ ಎಲ್ಲ ಹೇಳ್ದ ನನಗೆ.
ನೀನು ಎಳೆ ಮಗು ಆದರೆ ಏನು ಗೊತ್ತಾಗಲ್ಲ ಅನ್ಬೋದು, ಎಳೆ ಮಗು ಏನಲ್ಲ. ನಾನೇನು ಅಷ್ಟು ಅಮಾಯಕಲಾ? ಈ ಊರಾಗ ಎಷ್ಟೊಂದು ಜನ ಹೆಂಗಸ್ರವ್ರೆ, ಯಾಕೆ ಬಂದು ಮಾತಾಡ್ಸ್ಕೊಡ್ ನನ್ನ? ಯಾಕೆ ನನ್ನ ಬಗ್ಗೆನೇ ಯೋಚನೆ ಮಾಡೋದು? ಹಾಂ, ನೀನು ಅಷ್ಟು ಮಾತ್ರ ನನಗೆ ಗೊತ್ತಾಗಲ್ಲೇನಮ್ಮ? ಸಂಗೀತ, ನನ್ನ ಕ್ಷಮಿಸ್ಬಿಡಮ್ಮ. ಅವತ್ತು ನಿಮ್ಮ ತಾತನ ಮಾಡಿದ ಕೆಲಸನಮ್ಮ. ಹೆಣ್ಣು ಮಗು ಆದರೆ ನೀನು ನಮ್ಮ ಮನೆಗೆ ಬರೇ ಕುಡ್ದು ಬರೇ ಕುಡ್ದು ಅಂತ ಗಲಾಟೆ ಮಾಡ್ಬಿಟ್ನು. ನಾನು ಅದೇ ದಿಗ್ಲಿಕ್ಕೆ ಹೊರಟೋಗ್ಬಿಟ್ನಮ್ಮ. ತಿರುಗಿ ಏನೋ ಸಮಾಧಾನ ಮಾಡ್ಕೊಂಡು ಧೈರ್ಯ ಮಾಡಿ ಆಸ್ಪತ್ರೆಗೆ ಬರೋ ಪಟ್ಕೆ ಅಖಿಲಮ್ಮ ನಿನ್ನ ಎತ್ಕೊಂಡು ಹೊರಟೋಗಿದ್ಲಮ್ಮ. ನನಗೆ ಕ್ಷಮಿಸ್ಬಿಡಮ್ಮ ಸಂಗೀತ, ನನಗೆ ಕ್ಷಮಿಸ್ಬಿಡ. ನಿನ್ನ ಕೈಗಳನ್ನೇ ಕಾಲು ಅನ್ಕೊಂತೀನಿ. ನಾನು ಅವತ್ತು ಬಿಟ್ಟು ಹೋಗ್ಬೇಕು ಅಂತ ನಿನ್ನ ಬಿಟ್ಟು ಹೋಗಿಲ್ಲಮ್ಮ. ನನಗೆ ಕ್ಷಮಿಸ್ಬಿಡಮ್ಮ. ನೋಡಮ್ಮ, ಯಾವತ್ತಿದ್ರೂ ನಾನು ಅಖಿಲಮ್ಮನ ಮಗಳೇ, ಆಯಿತಾ? ನಾನು ನಿಮ್ಮ ಮಗಳು ಅಂತ ನನಗೆ ಗೊತ್ತಾಗೈತೆ ಅಂತ ಗೊತ್ತಾದರೆ ಎದೆ ಹೊಡ್ಕೊಂಡೆ ಪ್ರಾಣ ಬಿಟ್ಬಿಡ್ತಾಳೆ ನಮ್ಮಮ್ಮನು. ಯಾವುದೇ ಕಾರಣಕ್ಕೂ ನಮ್ಮಮ್ಮನಿಗೆ ಗೊತ್ತಾಗಬಾರ್ದು. ಏನೋ ಕೋಪಕ್ಕೆ ಒಂದೆರಡು ಮಾತು ಮಾತಾಡ್ತಾಳೆ, ಮನ್ಸಿಗೆ ಬೇಜಾರು ಮಾಡ್ಕೊಂಡು. ಆ ಕೋಪ ಬರೋಕ್ಕೆ ಕಾರಣ ನಾನೇ. ಮಾಡಬಾರ್ದು ತಪ್ಪುಗಳೆಲ್ಲ ಮಾಡಿದೆ. ರಾಣಿ ರಾಣಿ ಥರ ಬೆಳೆಸಿದ್ಲು ನನ್ನ. ಯಾವತ್ತೂ ನೀನು ಬೇರೆ ಮಗು ಅಂತ ಒಂದು ದಿವಸನಾದರೂ ನನಗೆ ಅನುಮಾನ ಅನುಮಾನ ಬರಂಗೆ ಯಾವತ್ತೂ ನಡ್ಕೊಂಡೇ ಇಲ್ಲಮ್ಮ. ಮನೆ ಮಗಳು ಅಂತಾನೆ ನನ್ನನ್ನು ಸಾಕಿದ್ಲಮ್ಮ. ಅವ್ರ ನಾಲ್ಕು ಜನ ಜೊತೆಗೂ ನನ್ನನ್ನು ಸಾಕಿದ್ಲು. ನೀವು ಬಂದ ಮೇಲೆ ನನಗೆ ಗೊತ್ತಾಗಿತ್ತು ನೀವೇ ನನ್ನ ತಾಯಿ ಅಂತ. ನಮ್ಮಮ್ಮನ ಗೊತ್ತಾಗೋದೇ ಬೇಡಮ್ಮ, ನನಗೆ ಗೊತ್ತು ಅಂತ. ಇವಾಗ ಹೆಂಗಿದ್ರೋ ನೀವು ಹಂಗೆ ಎದ್ಬಿಡ್ರಿ, ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ. ನಮ್ಮಮ್ಮನ ಮನ್ಸಿಗೆ ನೋವು ಮಾಡೋಕೆ ನಂಗೆ ಇಷ್ಟ ಇಲ್ಲ. ಇಲ್ಲಮ್ಮ, ಇಲ್ಲ ಇಲ್ಲ, ನನ್ನ ಪ್ರಾಣ ಹೋದ್ರೂ ಕೂಡ ಈ ಮಾತು ಮಾತ್ರ ನಾನು ಯಾರ ಹತ್ರ ಹೇಳಲ್ಲಮ್ಮ. ನೀನು ಆ ಭಯನೇ ಇಕ್ಕೊಂಬೇಡಮ್ಮ. ಹೇಳಂಗಿದ್ದಿದ್ರೆ ನಾನು ಅವತ್ತೇ ಹೇಳ್ತಾ ಇರಲಿಲ್ಲಮ್ಮ. ಹಾಂ, ನೀನು ಕೂಡ ಹೇಳ್ಬೇಕು ಅಂತ ಎಷ್ಟೋ ಸತಿ ಪ್ರಯತ್ನ ಪಟ್ಟೆ, ಆದರೆ ಹೇಳೋಂಥ ಧೈರ್ಯ ಬರಿಲ್ಲ ನಂಗೆ. ಹೆಂಗೋ ಇವ್ನು ವಿನಯ್ ಹೇಳ್ಬಿಟ್ಟವ್ ನೋಡಮ್ಮ, ನನ್ನ ಕಣ್ಣು ಕಾಣ್ತೀರಾ. ಎಲ್ಲ ನನ್ನ ಹಣೆ ಬರನಮ್ಮ, ಹಣೆ ಬರ. ಎತ್ತೋರು ಯಾರೋ ಸಾಕ್ದೋರು ಯಾರೋ, ಒಂಥರ ಅನಾಥ್ಲಿದ್ದಂಗೆ ಇವಾಗ ನಾನು. ನನಗಂತ ಯಾರೂ ಇಲ್ಲ, ನಾನೊಬ್ಳು ಅನಾಥ್ಲು. ಏನು ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರ. ನಾನು ಅನಾಥ್ಲಿದ್ದಂಗಮ್ಮ. ನನ್ನ ಜೀವನನೇ ನನಗೆ ಬೇಜಾರಾಗ್ಬಿಟ್ಟೈತೆ. ಈ ಮಗು ಒಂದಿಲ್ಲ ಅಂದಿದ್ರೆ ನಾನು ಎಲ್ಲಾದ್ರೂ ದೂರ ಹೋಗಿ ಸತ್ತಾದ್ರೂ ಓದ್ತೈತೆ. ಕಟ್ಕೊಂಡಿರೋನು ಯಾರೋ, ಬಾಳ್ತಾ ಇರೋದು ಯಾರ ಜೊತೆಗೋ, ಯಾರಿಗೆ ಬೇಕಮ್ಮ ಈ ಜೀವನ? ಇದೊಂದು ನರಕ ಆಗೋಗ್ಬಿಟ್ಟೈತೆ ನನಗೆ, ನರಕ ಆಗೋಗ್ಬಿಟ್ಟೈತೆ. ಆ ಮೊದಲನೇ ಗಂಡನೂ ಮದುವೆ ಆಗಿರೋದು ಹೇಳೇ ಇಲ್ಲ ನನಗೆ ಮದುವೆ ಆಗಿಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಮೋಸ ಮಾಡಿ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟ. ಯಾರೋ ಚೆನ್ನಾಗಿರ್ಲಿ ಅಂತ ಅವನು ಬಿಟ್ಟು ಇವನು ಕಟ್ಕೊಂಡೆ. ಇಲ್ಲಿ ನೋಡಿದ್ರೆ ಹಿಂಗೆ. ಯಾರಿಗೋಸ್ಕರ ಬದುಕಬೇಕಮ್ಮ ನಾನು, ಯಾರಿಗೋಸ್ಕರ ಬದುಕಬೇಕು? ಅಳ್ಬೇಡ ಸುಮ್ಮನೆ ರಮ್ಮ. ಬೆಳಗ್ಗೆ ನೀನೇ ಧೈರ್ಯ ಹೇಳ್ದೆ ನನಗೆ, ಅವರೆಲ್ಲ ಹಂಗೇನಮ್ಮ ಅಂತ. ಇವಾಗ ನೀನು ಹೇಳ್ತಾ ಇದೀಯಾ? ಹಾಂ, ನನಗೆ ಧೈರ್ಯ ಹೇಳ್ಬಿಟ್ಟು ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ. ರಾಜಪ್ಪನೂ ವಿನಯ್ ಆಚೆ ಮಾತಾಡ್ತಾವ್ರೆ, ಅವ್ರೇನ ತಿರುಗಿ ಒಳಗಿಳಗ್ ಬಂದರೆ ಏನಾಯಿತು ಏನು ಅಂತ ಇನ್ನು ಸುಮ್ಮನೆ ರಾಜಪ್ಪನ ಬೇಜಾರು ಮಾಡ್ಕೊಂತಾನೆ.
ಸಂಗೀತ, ಸಂಗೀತ, ಇದ್ಯಾಕೆ ಸಂಗೀತ ಹಿಂಗೆ ಹೇಳ್ತಾ ಇದೆಯಾ? ಹಾಂ, ಏಕ
ಹಾಂ, ಯಾಕೂ ಇಲ್ಲ ರೀ, ಕಣ್ಣೊಳಗೆ ಏನೋ ಧೂಳು ಬಿದ್ದಿತ್ತು ಅದಕ್ಕೆ.
ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯಾ? ಹಾಂ, ನೀನು ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ ಅಂತ ನನಗೆ ಗೊತ್ತು. ಯಾಕೆ ಸಂಗೀತ ನೀನು ಬೇಜಾರು ಮಾಡ್ಕೊಂಡ್ರೆ ನನಗೂ ಬೇಜಾರಾಗ್ತೈತೆ. ನೀನು ನಗ್ನಗ್ತಾ ಇರ್ಬೇಕು ಸಂಗೀತ. ಯಾಕಕ್ಕ ಸಂಗೀತಕ್ಕ ಯಾಕೆ ಅಳ್ತಾ ಇರೋದು? ಅಳ್ಬೇಡ ಸುಮ್ಮನೆ ಇರಕ್ಕ. ಈ ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ಅಳ್ತಾರ ಯಾರಾದರೂ? ಹಾಂ, ನಾನೆಲ್ಲ ನಮ್ಮ ಅಕ್ಕನ ಧೈರ್ಯವಂತೆ ಅಂತ ಅನ್ಕೊಂಡ್ರೆ ನೀನು ಯಾಕಕ್ಕ?
ಚಿಕ್ಕ ಚಿಕ್ಕ ವಿಷಯಗಳೇನಪ್ಪ ಮನ್ಸಿಗೆ ಬೇಜಾರು ಮಾಡೋದು? ಏನು ಮಾಡೋದು, ನಾನು ಕೇಳ್ಕೊಂಬಂದಿರೋ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ರಮ್ಮ, ಮನ್ಸಿಗೆ ಏನು ಬೇಜಾರು ಬೇಜಾರು ಮಾಡ್ಕೊಂಬೇಡ. ಆಗಿದ್ದಾಗೋಯ್ತು, ಇನ್ನು ಆ ಕಡೆಗೆ ಹೋಗೋದು ಏನೈತೆ?
ನಾನು ಆವತ್ತೇ ಹೇಳಿದ್ನಿ, ಬೇಡ ಸಂಗೀತ ಇವ್ರು ಸರಿಲ್ಲ, ನಾವೆಲ್ಲ ನೋಡಿರೋದೇ ಇವ್ರ ಬುದ್ಧಿಗಳೆಲ್ಲ ಅಂತ ಹೇಳಿದ್ರೆ ನೀನೇ ಕರ್ಕೊಂಬಂದಿದ್ದ ಅವ್ರನ್ನ ಮನೆಗಿರಲಿ ಅಂತ. ಆವತ್ತೇ ಒಂದಷ್ಟು ದುಡ್ಡು ಕೊಟ್ಟು ಕಳಿಸಿದ್ರೆ ಪೊಲೀಸ್ ಸ್ಟೇಷನಿಗೆ. ನೀನೇನೋ ಧೈರ್ಯವಂತೆ ಅಂತ ನಾನು ಧೈರ್ಯವಾಗಿದ್ದರೆ ಇವಾಗ ನೀನು ಹಿಂಗೆ ಮಾಡ್ತಾ ಇದೀಯಾ? ನೀನು ಹಿಂಗೆಲ್ಲ ಮಾಡಿದ್ರೆ ನನ್ನ ಕೈ ಕಾಲೇ ಆಡಲ್ಲ ಸಂಗೀತ.
ನಾನು ಒಂದೆರಡು ದಿವಸ ಊರಿಗೆ ಹೋಗಿ ಬರ್ತೀನಿ ರೀ, ಯಾಕೋ ನನ್ನ ಮನ್ಸೇ ಸರಿ ಇಲ್ಲ.
ಹ್ಞೂ ಹ್ಞೂ ಬೇಡ ಸಂಗೀತ, ಬೇಡ ಬೇಡ, ನೀನು ಎಲ್ಗೂ ಹೋಗೋದು ಬೇಡ, ಇಲ್ಲೇ ಇರು ನೀನು. ನಿನ್ನ ಮನೆಯಿಂದ ಆಚೆಗೆ ಹೋಗಬೇಡ. ಎಲ್ಲ ಆಚೆ ಕಡೆ ಕೆಲಸ ಎಲ್ಲ ನಾನೇ ನೋಡ್ಕೊತೀನಿ. ನೀನು ಊರ್ಗೆ ಹೋಗೋದು ಬೇಡ. ನೀನು ಊರ್ಗೆ ಹೋದ್ರೆ ನನ್ನ ಜ್ಯೋತಿನ ನೋಡ್ಕೊಳೋರು ಯಾರು?
ಹೌದು ಸಂಗೀತಮ್ಮ, ನೀನು ಊರಿಗೆ ಹೋಗ್ಬೇಡ ಅಮ್ಮ, ಇಲ್ಲೇ ಇರು.
ಸಂಗೀತಕ್ಕ, ಈ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಏನು? ಎದ್ದೇಳು ಎದ್ದೇಳು, ರೇಖಾ ಅವ್ರ ಮನೆಗೆ ಹಂಗೆ ಹೋಗ್ಬಿಟ್ಟು ಬರೋಣ. ಹಾಂ ಎದ್ದೇಳಕ್ಕ. ಹ್ಞೂ ಸಂಗೀತ, ರೇಖಾ ಅವ್ರ ಅಮ್ಮನೋ ಏನು ಹೇಳ್ತಾಳೋ ಏನೋ ಅಂತ ವಿನಯ್ ದಿಗ್ಲು ಬಿದ್ದೋಗೋನೆ. ನಡಿ, ಒಂದು ಅಜ್ಜ ಹೋಗ್ಬಿಟ್ಟು ಅದೇನು ಹೇಳ್ತಾರೆ ನೀನು ಕೇಳ್ಕೊಂಬರೋಣ.
ನಡಿಯಮ್ಮ ನಡಿ, ಎಷ್ಟೊತ್ತು ಆಚೆ ಕಡೆ ಓಡಾಡ್ಕೊಂಬಂದ್ರೆ ಮನ್ಸಿಗೆ ಸಮಾಧಾನ ಆಗ್ತೈತೆ. ನಡಿ, ಎದ್ದೇಳು ನಡಿ, ಮಕ ತೊಳ್ಕೊಂಡು ರೆಡಿಯಾಗಿ ನಡಿ, ಹೋಗ್ಬಿಟ್ಟು ಬರೋಣ ನಡಿಯಮ್ಮ.
ಹಾಗೆ ನಿಮ್ಮ ಅಮ್ಮನವ್ರ ಮನೆಗೆ ಹೋಗ್ಬಿಟ್ಟು ಬರೋಣ ನಡಿ, ಎದ್ದೇಳು. ರಷ್ಟು ಸಮಾಧಾನ ಆತೈತೆ ನಿಮ್ಮ ಅಮ್ಮನ ನಿಮ್ಮ ಅಪ್ಪನ್ನೆಲ್ಲ ನೋಡಿದ್ರೆ. ಸಂಗೀತ ಎದ್ದೇಳು ಸಂಗೀತ, ನಿನ್ನ ಮನ್ಸಿಗೆ ಬೇಜಾರಾಯ್ತು ಅಂತನೇನೋ ನೀನು ಹತ್ಕೊಂಡು ಸಮಾಧಾನ ಆಗ್ಬಿಟ್ಟೆ. ನಾನು ಯಾರಿಗೆ ಹೇಳಿ, ನಾನು ಯಾರಿಗೆ ಹೇಳಿ ಹೇಳು? ಹಾಂ, ನನ್ನ ಕಷ್ಟ ನಾನು ಯಾರಿಗೆ ಹೇಳಿ? ಮಾತಾಡು ಸಂಗೀತ.
ಇವಾಗ ಏನಾಯ್ತು ಅಂತ ಹೋಗ್ಲಿ ಬಿಡು, ಅದನ್ನೆಲ್ಲ ಮರ್ತ್ಬಿಟ್ಟು ಆರಾಮಾಗಿ ಹೋಗಿ ಸುತ್ತಾಡ್ಕೊಂಬರೋಣ ನಡೀರಿ. ನಾವು ಅಮ್ಮನವ್ರ ಮನೆಗೇನು ಹೋಗೋದು ಬೇಡ, ರೇಖಾ ಅವ್ರ ಮನೆಗೆ ಹೋಗ್ಬಿಟ್ಟು ಎಲ್ಲಾದ್ರೂ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಬರೋಣ ನಡೀರಿ. ನಡಿಯಮ್ಮ ಜೊತೆ ರೆಡಿಯಾಗಿ ನಡಿ. ಹಂಗಾದ್ರೆ ಇವತ್ತು ಹೋಟ್ಲ್ ಖರ್ಚೆಲ್ಲ ನಂದೇನಮ್ಮ. ಹಾಂ, ಅದೇನೇನು ಊಟ ಮಾಡ್ತೀರಾ ಮಾಡಬೇಕು. ಹ್ಞೂ ಸರಿನಮ್ಮ, ಆಯಿತು, ನಿಮ್ಮದೇ ಎಲ್ಲ ಖರ್ಚು. ಏನಪ್ಪ ವಿನಯ್?
ಆಯ್ತಕ್ಕ, ನಿನಗೆ ಖರ್ಚು ಮಾಡಲ್ಲ ಅಂತೀನ ನಾನು? ನಡಿ ಹೋಗ್ಬಿಟ್ಟು ಬರೋಣ ನಡಿ.